ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವಿಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ nirantara ಸ್ಮರಣೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಹೀಗೆ ನಾವು ನಮ್ಮ ಕರ್ತವ್ಯ ಭಾವನೆಯ ಬಗ್ಗೆ ಜಾಗೃತರಾಗಿ ಭಗವದ್ವಿಚಾರವು ನಮ್ಮ ಹೃದಯದಲ್ಲಿ ಪ್ರಾಮುಖ್ಯವನ್ನು ಹೊಂದಿದಾಗ ನಾವು ಸಾಕ್ಷಾತ್ಕಾರವನ್ನು ಜೀವನದ ಪ್ರಧಾನೋದ್ದೇಶವೆಂದು ಗಣಿಸತೊಡಗುವೆವು. ಸಹಜವಾಗಿಯೇ ಅದರ ಬಗೆಗಿನ ನಮ್ಮ ಹಂಬಲವು ಬಲವಾಗಿ ಬೆಳೆಯುತ್ತಾ ಹೋಗುವುದು. ಈ ಪ್ರಕಾರ ನಮ್ಮ ದೈನಂದಿನ ಕೆಲಸದಲ್ಲಿ ಹಾಗೂ ತೊಂದರೆಗಳ ಮಧ್ಯದಲ್ಲಿ ಸಹ ನಾವು ಮತ್ತೆ ಮತ್ತೆ ಭಗವತ್ ಸ್ಮರಣೆಯ ಪ್ರೇರಣೆಯನ್ನು ಪಡೆಯುವೆವು. ಕರ್ತವ್ಯ ಮಾರ್ಗದಿಂದ ವಿಮುಖರಾಗುವುದು ಪರಿಸ್ಥಿತಿಗಳಿಂದಾಗಲಿ ಹೊರಗಿನ ಕೆಲಸಗಳಿಂದಾಗಲಿ ಆಗಿರದೆ ಕೇವಲ ಅಶಿಕ್ಷಿತ ಮನಸ್ಸಿನ ಅಯೋಗ್ಯ ಚಟುವಟಿಕೆಗಳ ಮೂಲಕವಾಗಿದೆ. ಭಗವಂತನ ಕೇವಲ ಅರಿವು ಕೂಡ ಮನಸ್ಸಿನ ಅನೇಕ ಕೆಡುಕುಗಳನ್ನು ಗುಣಪಡಿಸಿ ನಮ್ಮ ದಾರಿಯಲ್ಲಿಯ ತೊಡಕುಗಳನ್ನು ನಿವಾರಿಸುವುದು. ಹೀಗೆ ನಾವು ದಿನದ ಬಹುಭಾಗದಲ್ಲಿ ನಮ್ಮ ಎಲ್ಲ ಪ್ರಾಪಂಚಿಕ ಕೆಲಸಗಳಲ್ಲಿಯೂ ಭಗವಂತನ ಅರಿವು ಉಳ್ಳವರಾಗಬೇಕು. ಹೆಜ್ಜೆ ಹೆಜ್ಜೆಗೂ ಭಗವಂತನ ಸ್ಮರಣೆಯು ಅತ್ಯಂತ ಸಹಾಯಕವಾದಾಗ್ಯೂ ಸಾಕ್ಷಾತ್ಕಾರದಲ್ಲಿಯ ನಮ್ಮ ಅಂತಿಮ ಯಶಸ್ಸಿಗೆ ಅಷ್ಟೇ ಸಾಲದು. ನಾವು ಸಾಮಾನ್ಯವಾಗಿ ಯಾವುದಾದರೊಂದು ಮಹತ್ವದ ಕೆಲಸವನ್ನು ದೇವರ ಹೆಸರಿನಿಂದ ಪ್ರಾರಂಭಿಸುವೆವು ಮತ್ತು ಬಹುಶಃ ಪ್ರತಿಯೊಂದು ಧರ್ಮದಲ್ಲಿಯೂ ಇದು ವಾಡಿಕೆಯಾಗಿದೆ. ಆದರೆ ಅದು ಕೇವಲ ಸಾಂಪ್ರದಾಯಿಕ ವಿಷಯವಾಗಿದ್ದು ಅದಕ್ಕೆ ನಿಜವಾದ ಮಹತ್ವವಿಲ್ಲ. ನಾವು ಭಗವಂತನಿಗೆ ನಿಜವಾದ ಅರ್ಥದಲ್ಲಿ ಅದನ್ನು ಅರ್ಪಿಸುವುದಿಲ್ಲ ಹಾಗೂ ಹೃದಯದಲ್ಲಿ ವಸ್ತುತಃ ಭಗವದ್ಭಾವನೆಯಿಂದ ಬಹುದೂರವಾಗಿಯೇ ಇರುತ್ತೇವೆ. ಈ ಪ್ರಕಾರದ ಭಗವತ್ ಸ್ಮರಣೆಯು ಯಾವ ಪ್ರಯೋಜನಕ್ಕೂ ಬಾರದು. ನಾವು ನಮ್ಮ ಎಲ್ಲ ಮಾನಸಿಕ ಹಾಗೂ ಶಾರೀರಿಕ ಕರ್ಮಗಳಲ್ಲಿಯೂ ಭಗವದ್ಭಾವನೆಯೊಂದಿಗೆ ಸಂಪರ್ಕದಲ್ಲಿರಬೇಕೆಂಬುದೇ ಈ ರೂಢಿಯ ನಿಜವಾದ ಅರ್ಥವಾಗಿದೆ. ಎಲ್ಲ ಚಟುವಟಿಕೆಗಳಲ್ಲಿಯೂ ಆ ಸರ್ವಶ್ರೇಷ್ಠ ಶಕ್ತಿಯೊಂದಿಗೆ ಅವ್ಯಾಹತ ವಿಚಾರಧಾರೆಯಿಂದ ಪ್ರತಿಕ್ಷಣವೂ ಸಂಬಂಧವನ್ನು ಅನುಭವಿಸಬೇಕು. ನಮ್ಮ ಎಲ್ಲ ಕರ್ಮಗಳನ್ನು ನಾವು ಸಾಧ್ಯವಿದ್ದಷ್ಟು ಉತ್ತಮ ರೀತಿಯಿಂದ ಸೇವ್ಯನಾಗಿರುವ ಶ್ರೇಷ್ಠ ಗುರುವಿನಿಂದ ನಮಗೆ ನಿರ್ವಹಿಸಲಾದ ದಿವ್ಯ ಕರ್ತವ್ಯವೆಂದು ಭಾವಿಸಿದರೆ ಇದು ಸುಲಭವಾಗಿ ಸಾಧಿಸಲ್ಪಡುವುದು. ಆಧ್ಯಾತ್ಮದ ದೇಗುಲವನ್ನು ಕಟ್ಟುವುದಕ್ಕೆ ಸೇವೆ ಮತ್ತು ತ್ಯಾಗ ಇವೆರಡೂ ಮುಖ್ಯ ಸಾಧನಗಳಾಗಿವೆ. ಪ್ರೇಮವಂತೂ ಅಡಿಗಲ್ಲಿನಂತೆ ಇದ್ದೇ ಇರಬೇಕು.
ಯಾವ ಸೇವೆಯನ್ನೇ ಆಗಲಿ ಸ್ವಾರ್ಥವಿಲ್ಲದೆ ಮಾಡಿದರೆ ಅದು ಸಹಾಯಕವಾಗುವುದು. ಸೇವೆಯಲ್ಲಿ ಪೂಜೆಯ ಭಾವವು ಅಡಕವಾಗಿದೆ. ಸಹಬಾಂಧವನಿಗೆ ಮಾಡಿದ ಸೇವೆಯು ಸ್ವಾರ್ಥದಿಂದ ಪ್ರೇರಿತವಾಗಿರದಿದ್ದರೆ ನಿಜವಾದ ಅರ್ಥದಲ್ಲಿ ದೇವರ ಸೇವೆಯೇ. ನಮ್ಮ ದೈನಂದಿನ ಕೆಲಸದಲ್ಲಿ ನಾವು ಮಾಡುವುದೆಲ್ಲ ಹಲವರು ಸಹಬಾಂಧವರಿಗೆ ಸಂಬಂಧಪಟ್ಟೇ ಇರುತ್ತದೆ. ಅವರು ನಮ್ಮ ಮಕ್ಕಳಾಗಿರಬಹುದು, ಗೆಳೆಯರಾಗಿರಬಹುದು ಅಥವಾ ಆಪ್ತರಾಗಿರಬಹುದು. ಒಂದು ಕೆಲಸವನ್ನು ಮಾಡುವಾಗ ಸ್ವಪ್ರಯೋಜನಕ್ಕಲ್ಲದೆ ದೇವರ ಸೃಷ್ಟಿಯಲ್ಲಿಯ ಒಬ್ಬನ ಸೇವೆಯನ್ನಾದರೂ ನಾವು ಮಾಡುತ್ತಿರುವೆವೆಂಬ ಭಾವನೆಯು ನಮ್ಮಲ್ಲಿ ಬಂದುದಾದರೆ ನಮ್ಮ ದೈನಿಕ ಕೆಲಸದಲ್ಲಿ ತೋರಿಕೆಗೆ ಮಗ್ನರಾಗಿರುವಂತೆ ಕಂಡರೂ ನಾವು ಸೇವಾ ಮಾರ್ಗವನ್ನು ಅನುಸರಿಸುತ್ತಿರುವೆವು. ಜೀವನದಲ್ಲಿ ಬಹುತರವಾಗಿ ನಮ್ಮ ಚಟುವಟಿಕೆಗಳೆಲ್ಲ ನಮ್ಮ ಮಕ್ಕಳಿಗೂ ಆಪ್ತೇಷ್ಟರಿಗೂ ಜೀವನೋಪಾಯವನ್ನು ಅರಸುವುದಕ್ಕೆ ಸಂಬಂಧಪಟ್ಟವೂ ಆಗಿರುತ್ತದೆ. ಆದುದರಿಂದ ನಾವು ಅವರನ್ನು ಕರ್ತವ್ಯಬದ್ಧರಾಗಿ ಸಂರಕ್ಷಿಸಲು ನಮಗೆ ಒಪ್ಪಿಸಲಾದ ದೇವರ ಮಕ್ಕಳೆಂದು ಭಾವಿಸಿ ಸೇವೆ ಮಾಡಿದುದಾದರೆ ಆ ಮೂಲಕ ದೇವರ ಸೇವೆಯನ್ನು ಮಾಡಿದಂತೆಯೇ. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ನಾವು ನಮ್ಮ ಒಂದು ಕರ್ತವ್ಯದ ಭಾವನೆಯ ಬಗ್ಗೆ ಜಾಗೃತರಾಗಿ ಭಗವಂತನ ವಿಚಾರವನ್ನು ನಮ್ಮ ಹೃದಯದೊಳಗೆ ಪ್ರಾಮುಖ್ಯವನ್ನು ಹೊಂದಿದಾಗ, ಅಂದರೆ ಅದ್ರ ಬಗ್ಗೆನೇ ಹೆಚ್ಚು ನಾವು ಒಲವು ತೋರಿದಾಗ ನಾವು ಸಾಕ್ಷಾತ್ಕಾರವನ್ನು ಜೀವನದ ಒಂದು ಪ್ರಧಾನ ಉದ್ದೇಶ ಅಂತ ಹೇಳಿ ನಾವು ಗಣನೆಗೆ ತೆಗೆದುಕೊಳ್ತೇವೆ. ಅಂದರೆ ಸಹಜವಾಗಿ ಅದ್ರ ಬಗ್ಗೆ ನಮಗೆ ಹಂಬಲ ಬಲವಾಗಿ ಬೆಳೀತಾ ಹೋಗ್ತದೆ. ಈ ಪ್ರಕಾರ ಏನಾಗುತ್ತೆ, ನಮ್ಮ ದಿನನಿತ್ಯದ ಕೆಲಸದೊಳಗೆ ಹಾಗೂ ತೊಂದರೆಗಳ ಮಧ್ಯದಲ್ಲಿ ಕೂಡ ಎಷ್ಟೇ ಕಷ್ಟ ಬಂದಿರಲೂ ಸಹ ನಾವು ಮತ್ತೆ ಮತ್ತೆ ಭಗವಂತನ ಸ್ಮರಣೆ ಪ್ರೇರಣೆಯನ್ನು ಪಡಿತಾ ಹೋಗ್ತೇವೆ. ನೋಡಿ, ಇದು ನಿರಂತರ ಸ್ಮರಣೆಯ ಒಂದು ವೈಶಿಷ್ಟ್ಯ. ಎಷ್ಟೇ ಕಷ್ಟ ಇರಲಿ, ದಿನದೊಳಗೆ ಎಷ್ಟೇ ಕೆಲಸಗಳಿರಲಿ, ಆದರೂ ನಾವು ನಿರಂತರ ಸ್ಮರಣೆ ಮಾಡ್ತಾ ಹೋದಂಗೆಲ್ಲ ಏನಾಗತ್ತೆ, ಭಗವಂತನ ಸ್ಮರಣೆಯ ಒಂದು ಪ್ರೇರಣೆಯನ್ನು ನಾವು ಪಡಿತಾ ಹೋಗ್ತೇವೆ. ವಿನಃ ಆತನನ್ನು ಕಷ್ಟ ಬಂತು ಅಂತ ಆತನ ಮರ್ತು ಹೋಗಲ್ಲ. ಹಾಗೆ ಅಂತ ಬಹಳ ವಿಪರೀತ ಕೆಲಸ ಇದೆ ಅಂದ್ರೂ ಆತನ ಮರ್ತು ಹೋಗಲ್ಲ. ಇನ್ನೂ ಹೆಚ್ಚೆಚ್ಚು ಪ್ರೇರಣೆಯನ್ನು ಪಡಿತಾ ಹೋಗ್ತೇವೆ. ಕರ್ತವ್ಯದ ಒಂದು ಮಾರ್ಗದೊಳಗೆ ವಿಮುಖರಾಗಿ ಪರಿಸ್ಥಿತಿಗಳಿಂದಾಗಲಿ ಹೊರಗಿನ ಕೆಲಸಗಳಿಂದಾಗಲಿ ಆಗಿರದೆ ಕೇವಲ ಇದು ಅಶಿಕ್ಷಿತ ಮನಸ್ಸಿನ ಅಯೋಗ್ಯ ಚಟುವಟಿಕೆಗಳ ಮೂಲಕ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಭಗವಂತನ ಕೇವಲ ಅರಿವು ಕೂಡ ಮನಸ್ಸಿನ ಅನೇಕ ಕೆಡುಕುಗಳನ್ನು ಗುಣಪಡಿಸಿ ನಮ್ಮ ದಾರಿಯೊಳಗೆ ತೊಡಕುಗಳನ್ನು ನಿವಾರಿಸ್ತದೆ. ಕೆಲವರು ಅಂತಾರೆ, ನನಗೆ ಸಮಯ ಇಲ್ಲ, ಭಾಳ ಕೆಲಸ ಇದೆ, ಅಥವಾ ನಂಗೆ ಭಾಳ ತೊಂದರೆ ಇದೆ, ಈ ಕಷ್ಟದೊಳಗೆ ನಾನು ಭಗವಂತನನ್ನು ನೆನೆಸ್ಲಿಕ್ಕಾಗೋದಿಲ್ಲ ಅಂತ. ಅದೆಲ್ಲ ಕರ್ತವ್ಯದ ಒಂದು ಮಾರ್ಗದಿಂದ ವಿಮುಖರಾಗಿರುವಂಥ ಪರಿಸ್ಥಿತಿಗಳಿಂದಾಗಲೇ ಆಗಲಿ, ಹೊರಗಿನ ಕೆಲಸಗಳಿಂದಾಗಲಿ ಆಗಿರದೆ ಅದು ಯಾತಕ್ಕಾಗಿ ಆ ಥರ ಆಗ್ತಾಯಿದೆ ಅಂತಂತಂದರೆ ಅಶಿಕ್ಷಿತ ಮನಸ್ಸಿನ ಅಯೋಗ್ಯ ಚಟುವಟಿಕೆಯಿಂದ ಆಗ್ತಾಯಿದೆ. ಅದಕ್ಕೆ ಭಗವಂತನನ್ನು ನೆನೆಸ್ಲಿಕ್ಕಾಗಲ್ಲ. ಅದಕ್ಕೆ ಭಗವಂತನ ಅರಿವು ಕೂಡ ಮನಸ್ಸಿನ ಒಂದು ಅನೇಕ ಒಂದು ಕೆಡುಕುಗಳನ್ನು ಗುಣಪಡಿಸ್ತದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ದಾರಿ ಒಳಗಿರುವಂಥ ತೊಡಕುಗಳನ್ನು ಕೂಡ ಅದು ನಿವಾರಿಸ್ತದೆ. ಭಗವಂತನನ್ನು ಒಂದು ಸಾರಿ ಬಾಬೂಜಿ ಅಂತ ನೆನೆಸ್ಕೊಳ್ಳಿ, ಶ್ರೀರಾಮಚಂದ್ರ ಪ್ರಭು ಅಂತ ಅಂದ್ಕೊಂಡ್ರೆ ಸಾಕು, ಮನಸ್ಸಿನಲ್ಲಿ ಆಗಿರುವಂತಹ ಸುಟ್ಟ ಗಾಯಗಳಿಗೆಲ್ಲ ಮಲಾಮಾಗಿ ಕೆಲಸ ಮಾಡ್ತದೆ ಅಂತ ನಾ ಹೇಳ್ತೇನೆ. ಎಷ್ಟೇ ಕಷ್ಟ ಬಂದಿರಲಿ, ಅದು ಎಂಥ ಒಂದು ಕಾರ್ಪಣ್ಯ ಇರಲಿ ಅಥವಾ ಅದು ದುಃಖವಾದಂತಹ ಸ್ಥಿತಿ ಇರಲಿ, ಒಂದೇ ಒಂದು ಸರಿ ಸಾಕು, ಒಂದು ಸಾರಿ ಸ್ಮರಣೆ ಮಾಡಿದರೆ ಸಾಕು, ಎಲ್ಲ ಕಷ್ಟಗಳು ದೂರ ಆಗತ್ತೆ ಖಂಡಿತ ಅದು. ಅಷ್ಟೇ ಅಲ್ಲದೆ ನಮ್ಮನ್ನು ನಿರಂತರ ಸ್ಮರಣೆ ಏನಾಗತ್ತೆ, ಆತನಲ್ಲೇ ನಾವು ಜೀವಿಸುವಂತೆ ಮಾಡಿ ಕಡೆಗೆ ನಾವನ್ನೋದೇ ಇಲ್ಲದೆ ಕೇವಲ ಆತ ಒಬ್ಬ ಆತನೇ ಅಲ್ಲಿ ನೆಲೆಸ್ತಾನೆ. ಅಂದರೆ ಗಂತವ್ಯವನ್ನು ಸೇರಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ನಾವು ದಿನದೊಳಗಿರೋ ಬಹಳ ಭಾಗದೊಳಗೆ ನಮ್ಮ ಎಲ್ಲ ಪ್ರಾಪಂಚಿಕ ಕೆಲಸಗಳು ಮಾಡ್ತಾನೂ ಭಗವಂತನ ಒಂದು ಸ್ಮರಣೆ ಮಾಡ್ತಾ ಇರುವಂಥವ್ರಾಗಿರಬೇಕು ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ನಾವು ಭಗವಂತನ ಸ್ಮರಣೆ ನಮಗೆ ಅತ್ಯಂತ ಸಹಾಯಕ ಆಗ್ತದೆ. ಅಷ್ಟಾದ್ರೂ ಸಾಕ್ಷಾತ್ಕಾರದೊಳಗೆ ನಮ್ಮ ಅಂತಿಮ ಯಶಸ್ಸಿಗೆ ಅಷ್ಟೇ ಸಾಲದು ಅಂತ ಹೇಳ್ತಾರೆ. ಕೆಲವ್ರು ಹೇಳ್ಬೋದು, ಬರೀ ನಾನು ನಿರಂತರ ಸ್ಮರಣೆ ಮಾಡ್ತೀನಿ ಸಾಕಲ್ಲ ಅಂತ ಹೇಳ್ಬಿಟ್ಟು, ಆದರೆ ಸಾಲಲ್ಲ ಅಂತ ಹೇಳ್ತಾರೆ. ನಾವು ಸಾಮಾನ್ಯವಾಗಿ ಯಾವುದಾದ್ರೊಂದು ಮಹತ್ವದ ಒಂದು ಕೆಲಸವನ್ನು ದೇವರ ಹೆಸರಿನಿಂದ ಪ್ರಾರಂಭಿಸ್ತೀವಿ. ಅದನ್ನು ಬಹುಶಃ ಪ್ರತಿ ಒಂದು ಧರ್ಮದೊಳಗೂ ಕೂಡ ಇದನ್ನು ವಾಡಿಕೆ ಇದೆ, ದೇವ್ರನ್ನ ನೆನೆಸ್ಕೊಂಡೆ ಯಾವ ಕೆಲಸ ಆದರೂ ಮಾಡೋದು. ಆದರೆ ಅದು ಕೇವಲ ಸಾಂಪ್ರದಾಯಿಕ ವಿಷಯವಾಗಿದ್ದು ಅದಕ್ಕೆ ನಿಜವಾದ ಮಹತ್ವ ಇಲ್ಲ. ಅಂದರೆ ಸುಮ್ಮನೆ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ವಿಘ್ನೇಶ್ವರ ನೆನೆಸ್ಕೋ, ಪೂಜೆ ಮಾಡು, ಅದು ಎಲ್ಲೋ ಪೂಜೆ ಮಾಡ್ತಾಯಿರ್ತೀವಿ, ಎಲ್ಲೋ ಮನಸ್ಸಿರುತ್ತೆ. ಅದಕ್ಕೆ ಬಾಬೂಜಿಯವರು ಹೇಳ್ತಾಯಿದ್ದಾರೆ, ನಾವು ಭಗವಂತನ ನಿಜವಾದ ಅರ್ಥದೊಳಗೆ ಅದನ್ನು ಅರ್ಪಿಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಹೃದಯದೊಳಗೆ ವಸ್ತುತಃ ಭಗವಂತನಿಗೆ, ಆ ಭಗವಂತನ ಕಡೆಗೆ ಆ ಭಾವನೆಯಿಂದ ಬಹಳ ದೂರ ಇರ್ತೇವೆ ನಾವು. ಈ ಪ್ರಕಾರ ಭಗವತ್ ಸ್ಮರಣೆ ಯಾವ ಒಂದು ಪ್ರಯೋಜನಕ್ಕೂ ಬರುವುದಿಲ್ಲ ಅಂತ. ನಾನು ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ಮನೆಯಲ್ಲಿ, ಯಾಕೆ ನಮ್ಮ ಮನೆಯಲ್ಲಿ ಎಲ್ಲ ಕಡೆ, ನಮ್ಮ ತಾಯಿ ಮನೆಯಲ್ಲಿ ಎಲ್ಲ ಕಡೆಯೂ ತುಂಬ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾಯಿದ್ರು.
ಮಾಡ್ತಾಯಿದ್ದಾಗ ನಾವು ಮಕ್ಕಳಿಗೆ ಅದೇನು ಅರ್ಥ ಆಗ್ತಿರ್ಲಿಲ್ಲ. ಮಕ್ಕಳೇನು ಕಾಲೇಜ್ ಬಂದಾದ್ಮೇಲೂ ಏನು ಅರ್ಥ ಆಗ್ತಿರ್ಲಿಲ್ಲ. ಏನೋ ಅವ್ರ ಆಚಾರ ಬರ್ತಿದ್ರು, ಮಂತ್ರಗಳು ಹೇಳ್ತಿದ್ರು, ಒಂದಿಷ್ಟು ಮಾಡ್ತಿದ್ರು ಅಂತ ಎಲ್ಲರನ್ನೂ ಕರಿತಿದ್ರು, ಊಟಕ್ಕೆ ಬರ್ತಾಯಿದ್ರು. ಆ ಹೋಗಬೇಕಾದ್ರೆ, ಆ ಪೂಜೆಗೆ ಹೋಗಬೇಕಾದ್ರೆ ಏನು ಇರುತ್ತೆ ತಲೆಯಲ್ಲಿ ಅಂದರೆ, ಭಗವಂತನ ಪೂಜೆ ಮಾಡ್ತಾಯಿದ್ದಾರೆ, ನಾವು ಒಂದು ಶ್ರದ್ಧೆಯಿಂದ ಆ ಪೂಜೆಗೆ ನಾವು ಪಾಲ್ಗೊಳ್ಬೇಕು ಅನ್ನೋದು ಯಾರ ತಲೆನೂ ಇರ್ತಾ ಇರಲಿಲ್ಲ. ಓ, ಎಲ್ಲ ಬಂಧು ಬಳಗ ಬರ್ತಾರೆ, ಚೆನ್ನಾಗಿ ಮಾತಾಡ್ಬೋದು, ನೀವು ಎಷ್ಟಿದ್ದೀರೇನ್ರಿ, ನೀವು ಚೆನ್ನಾಗಿದ್ದೀರೇನ್ರಿ, ನಿಮ್ಗೆ ಎಷ್ಟು ಜನ ಮಕ್ಕಳು, ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ಇದೇ ಸುದ್ದಿನೇ ನಡೀತಾ ಇತ್ತೆ ವಿನಃ ಪಾಪ ಅವ್ರು ಯಾರೋ ಆ ಅರ್ಚಕರು, ಆ ಪೂಜಾರಿಗಳು ಬಂದವರು ಅವ್ರು ಪೂಜೆ ಮಾಡ್ಕೋಬೇಕಾಗಿರೋದೆ. ಈ ಕಡೆ ಪೂಜೆ ಮಾಡ್ತಾ ಕೂತಿರ್ತಾರಲ್ಲ, ಅವ್ರು ಬಂದವ್ರನ್ನ ಒಂದು ಸ್ಮೈಲ್ ಕೊಟ್ಟು ಬನ್ನಿ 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 ಅಂತ ಕರೆಯೋದು. ಅಲ್ಲಿ ದೇವ್ರಿಗೆ ಪೂಜೆನ, ಅದು ಅರ್ಪಣೆನ, ಸಮರ್ಪಣೆನ ಏನೂ ಇಲ್ಲ ಅಲ್ಲಿ. ಇದು ಪ್ರತ್ಯಕ್ಷ ಕಾಣ್ಬೋದು, ಈಗೂ ಕಾಣ್ಬೋದು, ಎಲ್ಲ ಕಡೆಗೂ ಪೂಜೆ ಅಂದರೆ ಇದೇ ಥರ ಮಾಡ್ತಾರೆ. ಅದನ್ನು ಬಾಬೂಜಿ ಮಹಾರಾಜರು ಎರಡೇ ಎರಡು ವಾಕ್ಯಗಳಲ್ಲಿ ಹೇಳಿದ್ದಾರೆ. ನಾನು ಅದಕ್ಕೊಂದು ಉದಾಹರಣೆ ಕೊಟ್ಟು ಹೇಳಿದ್ದೀನಿ ಅಷ್ಟೆ. ಅದಕ್ಕೆ ಅಂಥದ್ದೇನು ಯಾವ ಒಂದು ಪ್ರಯೋಜನಕ್ಕೆ ಬರೋದಿಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಎಲ್ಲ ಮಾನಸಿಕ ಹಾಗೂ ಶಾರೀರಿಕ ಕರ್ಮಗಳಲ್ಲಿ ಕೂಡ ಭಗವತ್ ಭಾವನೆಯೊಂದಿಗೆ ಸಂಪರ್ಕದಲ್ಲಿರಬೇಕನ್ನೋದೇ ಈ ರೂಢಿಯ ಒಂದು ನಿಜವಾದಂತಹ ಅರ್ಥ. ಯಾವುದೇ ಕೆಲಸ ಮಾಡಿದರೂ ಭಗವಂತನ ಹೆಸರು ತಗೊಂಡು ಮಾಡೋದಕ್ಕೆ ಏನಿದೆಲ್ಲ ಅದರ ಅರ್ಥ ಇದು. ಎಲ್ಲ ಒಂದು ಕೆಲಸಗಳಲ್ಲಿಯೂ ಆ ಸರ್ವಶ್ರೇಷ್ಠ ಶಕ್ತಿಯೊಂದಿಗೆ ಅವ್ಯಾಹತ ವಿಚಾರಧಾರೆಯಿಂದ ಪ್ರತಿಕ್ಷಣ ಸಂಬಂಧವನ್ನು ಅನುಭವಿಸ್ಬೇಕು ಅಂತ. ಅದಕ್ಕೆ ನೋಡಿ, ಏನೇ ಮಾಡಿ ಒಂದು ಶಂಕುಸ್ಥಾಪನೆ ಮಾಡ್ತಾರೆ, ಅಥವಾ ಒಂದು ಬುನಾದಿ ಕಲ್ಲು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ, ಗೃಹ ಪ್ರವೇಶ ಮಾಡ್ತಾರೆ, ಅಥವಾ ಮದುವೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಏನೇ ಮಾಡಲಿ ಪ್ರತಿ ಒಂದಕ್ಕೂ ಶುರುವಿಗೆ ಭಗವಂತನ ನೆನೆಸ್ಕೊಂಡು ಪೂಜೆ ಮಾಡಿಸ್ತಾರೆ. ಆ ಪೂಜೆ ಯಾತಕ್ಕೆ ಮಾಡಬೇಕು ಅಂತಂತಂದರೆ ಆತನ ಒಂದು ನೆನಪಿನಲ್ಲಿಯೇ ಆ ಭಾವನೆ ನಮ್ಮ ಹೃದಯದಲ್ಲಿ ತಗೋಬೇಕು. ಈಗ ಯಾವುದೇ ಒಂದು ಮದುವೆ ಕಾರ್ಯಕ್ಕೆ ಒಂದು ಭಗವಂತನ ಪೂಜೆ ಆಯಿತು ಅಂದಾಗ ಇದು ಒಂದು ಸತ್ಕಾರ್ಯ ನಡೀತಾ ಇದೆ, ಭಗವಂತನ ಕಾರ್ಯ ನಡೀತಾ ಇದೆ, ಎರಡು ಜೀವಗಳ ಒಂದು ಸಮ್ಮಿಲನವಾಗ್ತಾ ಇದೆ, ಅವರ ಸಂಸಾರ ಜೀವನ ಈ ಮತ್ತು ಭಗವಂತನ ಒಂದು ಈ ಒಂದು ಕ್ರಿಯೆ ಏನಿದೆ ಅಲ್ಲ, ಅಂದರೆ ಕ್ರಿಯಾತ್ಮಕವಾದಂತಹ ಈ ಸೃಷ್ಟಿಗೆ ಮತ್ತೆ ಮೂಲ ಕಾರಣ ಆಗತ್ತೆ ಅನ್ನೋ ಒಂದು ಭಾವನೆ ಯಾವಾಗ ಹೃದಯದಲ್ಲಿ ಇಟ್ಕೊಂಡು ನಾವು ಅದು ಭಗವತ್ ಕಾರ್ಯ ನಡೆಸ್ತಾ ಇದ್ದೀವಿ ಅಂತಂದಾಗ ಅಲ್ಲಿ ಎಲ್ಲಿ ನೋಡಿದ್ರೂ ಆ ಭಗವಂತನ ಸದರ್ಶನ ಆಗತ್ತೆ ಅಂತ ಮದುವೆಗಳಿಗೆ ಹೋದರೆ ಆ ಭಾವನೆ ಇರಬೇಕು ಹೃದಯದಲ್ಲಿ. ಅಷ್ಟು ಬಿಟ್ಟು ಏನೋ ಬೀಗರು ಬರ್ತಾರೆ, ಅವ್ರಿಗೆ ದುಡ್ಡು ಕೊಡಬೇಕು, ಇವ್ರಿಗೆ ಆ ಹಣ್ಣವನು ಬರ್ತಾನೆ, ಆ ಡೆಕೋರೇಷನ್ ಮಾಡಿಸ್ಬೇಕಿದೆ ಅಂದರೆ ಅಲ್ಲಿ ಬರೀ ಗಲಾಟೆನೇ ಇರುತ್ತಷ್ಟೇ, ಇನ್ನೇನಿರೋದಿಲ್ಲ.
ಯಾವಾಗ ಅದೂ ನಮಗೆ ಭಗವಂತನ ಕಾರ್ಯ ಆಗಬೇಕು ಅಂದಾಗ ಈ ರೀತಿ ನಮ್ಮ ಮನೆ ಒಂದು ಮನೆ ಕಟ್ಟಿಸಿ ನೀವು ಬೇಕಂತಂದರೆ ಮನೆ ಕಟ್ಸಿದ್ರೂ ಆಗಲಿ, ಒಂದೇನೋ ಒಂದು ಕೆಲಸ ಮಾಡಿದ್ರೂ ಆಗಲಿ, ಅದು ಹೇಗಿರಬೇಕು ಅಂದರೆ ಅದು ಆತನದ್ದೇ ನಾವು ನಿರ್ಮಾಣ ಮಾಡ್ತಾಯಿದ್ದೀವಿ, ಆತ ಕೊಟ್ಟಿರುವಂಥದ್ದು ಅನ್ನೋ ಒಂದು ಭಾವನೆ ಯಾವಾಗ ನಮ್ಮಲ್ಲಿ ಇರುತ್ತೆ ಆವಾಗ ಅದು ಹೇಳ್ತಾರಲ್ಲ, ಬಾಬೂಜಿ ಮಹಾರಾಜರು ಆಶ್ರಮ ಕಟ್ಟಿದಾಗ ಒಂದೊಂದು ಈಟ್ ಮೇಲೇನೂ ಎಲ್ಲರೂ ಇರಬೇಕು ಅನ್ನೋದೊಂದು ಭಾವನೆಯಿಂದ ಎಲ್ಲರೂ ಡೊನೇಷನ್ ಮಾಡಬೇಕು ಅಂತ ಹೇಳಿದರು ಅಂಥೇಳಿ ಕೇಳಿದೆ ನಾನು. ಆದರೆ ನನಗೇನು ಅನ್ಸುತ್ತಂದರೆ, ನಾವುಗಳು ಏನೇ ಒಂದು ಕೆಲಸ ಮಾಡಲಿ, ಒಂದು ಮನೆ ಕಟ್ಟಿದ್ರೆ ಒಂದೊಂದು ಇಟ್ಟಿಗೆ ಮೇಲೆ ಕೂಡ ಆತನೇ ಆತನ ಸ್ವರೂಪ ಪ್ರತಿಬಿಂಬ ಆಗಬೇಕು ಅಂತ ನಾ ಹೇಳ್ತೆ. ಅಂದರೆ ಎಲ್ಲಿ ನೋಡಿದ್ರೂ ಆತನ ಸದರ್ಶನ ಆಗಬೇಕು. ಅದು ಭಗವಂತನ ಸ್ಮರಣೆಯಿಂದ ನಾವು ಮಾಡುವಂಥ ಯಾವುದೇ ಕಾರ್ಯ ತಗೊಳ್ಳಿ, ಇದು ಅದು ಅಂತಿಲ್ಲ, ಪ್ರತಿ ಒಂದು ಕೆಲಸನೂ. ಅಡುಗೆ ತಗೊಳ್ಳಿ, ಅಡುಗೆ ಮಾಡಿದರೆ ಸಾಕು, ಆತನ ಸ್ಮರಣೆಯಲ್ಲಿ ಮಾಡಿದರೆ ಅದು ಪ್ರಸಾದ. ಯಾರೋ ಬರ್ತಾರೆ, ಅಡುಗೆ ಮಾಡೋರು ಬರ್ತಾರೆ, ಮಾಡಿಕೊಡ್ತಾರೆ, ಹೋಗ್ತಾರೆ, ತಿಂತೀವಿ. ಆ ಕಡೆ ಅವ್ರ ಹೃದಯದಲ್ಲಿ ಅದಿರುತ್ತಾ ಬಿಡುತ್ತಾ? ಆ ಒಂದು ಪ್ರಸಾದದ ಭಾವನೆ ಅವ್ರು ಮಾಡಬೇಕಾದ್ರೆ ಅವ್ರ ಹೃದಯದಲ್ಲಿರುತ್ತೆ. ಯಾಕೆ ಹೋಟ್ಲಲ್ಲಿ ಊಟ ಮಾಡಿದ್ರೆ ಒಂಥರ ಇರುತ್ತೆ, ಮನೇಲಿ ಊಟ ಮಾಡಿದರೆ ಯಾಕಿರುತ್ತೆ ನೋಡಿ. ಮನೇಲಿ ಪ್ರೀತಿಯಿಂದ ಅಡುಗೆ ಮಾಡಿರ್ತಾರೆ, ಜಸ್ಟ್ ಅದು ಪ್ರೀತಿ ಅಷ್ಟೇ, ಇನ್ನು ಭಗವಂತನ ಭಾವನೆ ಇರುತ್ತೋ ಇರೋದಿಲ್ಲ ಅದು ಬೇರೆ ವಿಷಯ. ಅಷ್ಟಕ್ಕೆ ಅಷ್ಟು ವ್ಯತ್ಯಾಸ ಇದೆ. ಈಗ ನಾವು ಭಗವಂತನ ಒಂದು ಪ್ರಸಾದ ಅಂತ ತಿಳ್ಕೊಂಡು ಯಾವಾಗ ನಾವೇ ಖುದ್ದಾಗಿ ನಾವು ಅಡುಗೆ ಮಾಡಿದರೆ ಅದ್ರ ಪರಿಣಾಮ ಯಾವ ಥರ ಇರುತ್ತೆ, ಅದಿನ್ನು ಹೆಂಗಿರುತ್ತೆ ಊಹಿಸ್ಕೋಬೇಕು ನಾವು. ಅದನ್ನು ಮಾಡಿ ನೋಡ್ಬೋದು, ಪ್ರಾಕ್ಟಿಕಲಾಗಿ ಮಾಡಿ ನೋಡ್ಬೋದು. ಕಾರಣ ಮಿತ್ರರೇ, ಯಾವುದೇ ಒಂದು ಕೆಲಸ ಮಾಡಲಿ ಅದರಲ್ಲಿ ಭಗವಂತನ ಒಂದು ಕಾರ್ಯ ಅಂಥೇಳಿ ನಾವು ಅಂದ್ಕೊಂಡು ಅದನ್ನು ನಿರ್ವಹಣೆ ಮಾಡಬೇಕು. ಅಷ್ಟೇ ಅಲ್ಲದೆ ನಾವು ನಮ್ಮ ಎಲ್ಲ ಒಂದು ಮಾನಸಿಕ ಹಾಗೂ ಶಾರೀರಿಕ ಕರ್ಮಗಳಲ್ಲಿ ಭಗವದ್ ಭಾವನೆಯೊಂದಿಗೆ ಸಂಪರ್ಕದಲ್ಲಿರಬೇಕೆಂಬುದೇ ಈ ಒಂದು ರೂಢಿಯ ಒಂದು ನಿಜವಾದಂಥ ಅರ್ಥ ಆಗಿರೋದ್ರಿಂದ ಎಲ್ಲ ಚಟುವಟಿಕೆಗಳೊಳಗೂ ಆ ಸರ್ವಶ್ರೇಷ್ಠ ಶಕ್ತಿಯೊಂದಿಗೆ ಅವ್ಯಾಹತ ವಿಚಾರಧಾರೆಯಿಂದ ಪ್ರತಿಕ್ಷಣ ಸಂಬಂಧವನ್ನು ನಾವು ಅನುಭವಿಸ್ಬೇಕು. ಅಂದರೆ ಆ ಸಂಪರ್ಕ ಸ್ಥಿರವಾಗಿರುವಂಥದ್ದು, ಅದು ಬಿಟ್ಟು ಬಿಟ್ಟು ಹತ್ತುವಂಥದ್ದಲ್ಲ, ಅದು ಲೂಸ್ ಕನೆಕ್ಷನ್ ಇಲ್ಲ, ಅಲ್ಲಿ ಸ್ಟ್ರಾಂಗ್ ಕನೆಕ್ಷನ್ ಮಾಡ್ಕೊಂಡ್ಬಿಡ್ಬೇಕು. ನಮ್ಮ ಎಲ್ಲ ಒಂದು ಕರ್ಮಗಳನ್ನು ನಾವು ಸಾಧ್ಯವಿದ್ದಷ್ಟು ಉತ್ತಮ ರೀತಿಯಿಂದ ಸೇವಿನಾಗಿರುವಂಥ ಶ್ರೇಷ್ಠ ಗುರುವಿನಿಂದ ನಮಗೆ ನಿರ್ವಹಿಸಲಾದಂಥ ದಿವ್ಯ ಕರ್ತವ್ಯ ಅಂಥೇಳಿ ನಾವು ಭಾವಿಸಿದರೆ ಇದು ಸುಲಭವಾಗಿ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ತಗೊಳ್ಳಿ, ಆಧ್ಯಾತ್ಮದ ಒಂದು ದೇಗುಲವನ್ನು ಕಟ್ಟಲಿಕ್ಕೆ ಏನು ಬೇಕು ಅಂತಂದರೆ ಸೇವೆ ಮತ್ತು ತ್ಯಾಗ, ಇದು ಬಹಳ ಮುಖ್ಯ ಆಗಿರೋದು ನೋಡಿ. ಎಷ್ಟು ಚೆಂದ ಹೇಳಿದ್ದಾರೆ ಬಾಬೂಜಿ ಮಹಾರಾಜರು. ಇವೆರಡೂ ಮುಖ್ಯ ಸಾಧನಗಳಾಗಿದ್ರೆ ಪ್ರೇಮ ಅಂತೂ ಅಡಿಗಲ್ಲಿನಂತೆ ಇದ್ದೇ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಪ್ರೀತಿ ಇಲ್ಲದೆ ಇದ್ದರೆ ಆಧ್ಯಾತ್ಮದ ದೇಗುಲವನ್ನು ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಅಡಿಗಲ್ಲು.
ಅದಕ್ಕೆ ಸೇವೆ ಮತ್ತು ತ್ಯಾಗ ಅನ್ನೋದು ಈ ಎರಡು ಏನಿದೆಯಲ್ಲ ಅದು ಮುಖ್ಯವಾಗಿರುವಂಥ ಸಾಧನಗಳು. ಯಾವ ಸೇವೆಯನ್ನೇ ಆಗಲಿ ಸ್ವಾರ್ಥ ಇಲ್ಲದಿದ್ದರೆ ಮಾಡಿದ್ರೆ ಅದು ಸಹಾಯಕ ಆಗೇ ಆಗ್ತದೆ. ಯಾಕೆಂದರೆ ಸೇವೆ ಒಳಗೆ ಪೂಜೆಯ ಒಂದು ಭಾವ ಅಡಕವಾಗಿರ್ತದೆ. ಅದಕ್ಕೆ ಬಾಬೂಜಿಯವರು ಪ್ರತಿಯೊಂದು ಸೇವೆ ಅಂತ ಮಾಡಿ, ಕರ್ತವ್ಯದ ಭಾವನೆಯಿಂದ ಮಾಡಿ, ಸಹಬಾಂಧವನಿಗೆ ಮಾಡಿದ ಸೇವೆ ಸ್ವಾರ್ಥದಿಂದ ಪ್ರೇರಿತವಾಗಿರದಿದ್ದರೆ ನಿಜವಾದಂಥ ಅರ್ಥದಲ್ಲಿ ಅದು ದೇವರ ಸೇವೆ ಅಂತ ಹೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ನಮ್ಮ ದೈನಂದಿನ ಕೆಲಸದೊಳಗೆ ನಾವು ಮಾಡೋದೆಲ್ಲ ಬೇರೆ ಬೇರೆ ಸಹಬಾಂಧವರಿಗೆ ಸಂಬಂಧಪಟ್ಟಿರುವಂಥದ್ದೇ ಇರ್ತದೆ. ಅವರು ನಮ್ಮ ಮಕ್ಕಳಾಗಿರ್ಬೋದು, ಗೆಳೆಯರಾಗಿರ್ಬೋದು ಅಥವಾ ಆಪ್ತರಾಗಿರ್ಬೋದು. ಒಂದು ಕೆಲಸನ ಮಾಡಬೇಕಾದ್ರೆ ಸ್ವಪ್ರಯೋಜನಕ್ಕೆ ಅಲ್ಲದೆ ದೇವರ ಸೃಷ್ಟಿಯಲ್ಲಿ ಒಬ್ಬರ ಸೇವೆಯನ್ನಾದರೂ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಭಾವನೆ ನಮ್ಮೊಳಗೆ ಬಂದದ್ದಾದರೆ ನಮ್ಮ ದೈನಿಕ ಒಂದು ಕೆಲಸದಲ್ಲಿ ತೋರಿಕೆಗೆ ನಾವು ಮಗ್ನರಾಗಿರ್ಬೋದು, ಅಂದರೆ ಕೆಲಸ ಮಾಡ್ತಾ ಇರ್ಬೋದು ನೋಡಲಿಕ್ಕೆ, ಆದರೆ ನಾವು ಸೇವಾ ಮಾರ್ಗವನ್ನು ಅನುಸರಿಸ್ತಾ ಇದ್ದೇವೆ ಅಂತ ಅರ್ಥ. ಜೀವನದೊಳಗೆ ಬಹುತರವಾಗಿ ನಮ್ಮ ಚಟುವಟಿಕೆಗಳೆಲ್ಲ ನಮ್ಮ ಒಂದು ಮಕ್ಕಳಿಗೂ ಆಪ್ತೇಷ್ಟರಿಗೂ ಜೀವನೋಪಾಯವನ್ನು ಅನುಸರಿಸುವುದಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರ್ತದೆ. ಆದ್ದರಿಂದ ನಾವು ಅವರನ್ನು ಕರ್ತವ್ಯಬದ್ಧರಾಗಿ ಸಂರಕ್ಷಿಸಲಿಕ್ಕೆ ನಮಗೆ ಒಪ್ಪಿಸಲಾದಂಥ ದೇವರ ಮಕ್ಕಳಂಥೇಳಿ ನಾವು ಭಾವಿಸಿ ಸೇವೆ ಮಾಡಿದ್ದಾದರೆ ಆ ಮೂಲಕ ನಾವು ದೇವರ ಸೇವೆಯನ್ನು ಮಾಡಿದಂತೆ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ನೋಡಿ, ಅದಕ್ಕೆ ಜನರ ಸೇವೆ, ಜನಾರ್ದನ ಸೇವೆ, ಮಾನವ ಸೇವೆ, ಮಾಧವ ಸೇವೆ ಅಂತ ಹಳೆಯವರು ಹೇಳಿದ್ದಾರೆ. ಅದನ್ನೇ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಸುತ್ತೂ ಇರುವಂಥ, ನಮ್ಮ ಸಂಸಾರದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರಿಗೆ ಆಗಲಿ, ನಮ್ಮ ಸ್ನೇಹಿತರಿಗೆ ಆಗಲಿ, ಸಹಬಾಂಧವರಿಗೆ ಆಗಲಿ, ನಾವು ಏನೇ ಕೆಲಸ ಮಾಡ್ತಾಯಿದ್ರು ಅದು ಭಗವಂತನ ಒಂದು ಸೇವೆ ನಾವು ಮಾಡ್ತಾಯಿದ್ದೀನಿ ಅಂಥೇಳಿ ತಿಳ್ಕೊಂಡು ಯಾವಾಗ ನಾವು ಮಾಡ್ತೀವೋ ಅದು ನೇರ ಆತನಿಗೆ ತಲುಪ್ತದೆ, ಅದು ಭಗವಂತನ ಸೇವೆನೇ ಆಗ್ತದೆ. ಅದರಲ್ಲಿ ಸ್ವಾರ್ಥ ಇರ್ಕೂಡ್ದು. ಆತ ಕೊಟ್ಟಿರುವಂತಹ ಪ್ರಸಾದ ಇವರೆಲ್ಲರೂ ನಮಗೆ ಒಪ್ಪಿಸಲಾಗಿರುವಂಥ ಈ ಕರ್ತವ್ಯ ನಂದು ಅಂಥೇಳಿ ಭಾವಿಸಿ ಯಾವಾಗ ನಾವು ಮಾಡ್ತೀನೋ ಆವಾಗ ಅದು ಭಗವಂತನ ಸೇವೆ ಆಗತ್ತೆ ಅಂಥೇಳಿ ಬಾಬೂಜಿ ಮಹಾರಾಜರು ನಮಗೆ ಇವತ್ತು ಅತೀ ಸುಂದರವಾಗಿ ನಾವು ಯಾವ ರೀತಿ ನಿತ್ಯ ಅನುನಿತ್ಯ ಕೆಲಸ ಕಾರ್ಯಗಳನ್ನು ಮಾಡಬೇಕನ್ನೋದನ್ನು ಹೇಳ್ಕೊಟ್ಟಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ. ಈಗ ನಾವು ಅನುಭವಿಸ್ಬೇಕಷ್ಟೇ ಮಾಡಿಬಿಟ್ಟು. ಅದಕ್ಕೆ ಅದನ್ನು ಪ್ರತ್ಯಕ್ಷವಾಗಿ ನಾವು ಅದನ್ನು ಮಾಡಿ ಅದು ಯಾವ ಥರ ನಮಗೆ ಫಲಿತವನ್ನು ಕೊಡ್ತದೆ ಅನ್ನೋದನ್ನು ಪ್ರತಿಯೊಬ್ಬರು ಅನುಭವಿಸ್ಬೇಕಾಗಿರೋದು ಭಾಳ ಮುಖ್ಯವಾಗಿದೆ. ಅದರಿಂದ ಈ ಸತ್ಸಂಗವನ್ನು ಇಲ್ಲಿಗೆ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.